ನಮಸ್ಕಾರ. ಇಂದಿನ ನಮ್ಮ ಆಳವಾದ ಅವಲೋಕನಕ್ಕೆ ಸ್ವಾಗತ. ಇವತ್ತು ನಾವು ನೋಡ್ತಿರೋ ವಿಷಯ ಇಲಾಖಾ ವಿಚಾರಣೆ. ನಮ್ಮತ್ರ ಕೆಲವು ನಿಯಮಾವಳಿಗಳು, ಆಮೇಲೆ ಕೋರ್ಟ್ ತೀರ್ಪುಗಳ ಆಯ್ದ ಭಾಗಗಳು, ಆ ಥರದ ಸಾಮಗ್ರಿಗಳಿವೆ. ಇವೆಲ್ಲ ಸರ್ಕಾರಿ ನೌಕರರ ಸೇವಾ ವಿಷಯಗಳಿಗೆ ಸಂಬಂಧಪಟ್ಟ ಒಂದು ಮುಖ್ಯವಾದ ಪ್ರಕ್ರಿಯೆ ಬಗ್ಗೆ ಹೇಳುತ್ತೆ. ಹಾಗಾದ್ರೆ ನಮ್ಮ ಇವತ್ತಿನ ಉದ್ದೇಶ ಏನು? ಇಲಾಖಾ ವಿಚಾರಣೆ ಅಂದ್ರೆ ಏನು? ಅದರ ಹಿಂದಿನ ತತ್ವಗಳೇನು? ಅದು ಹೇಗೆ ನಡೆಯುತ್ತೆ? ಮತ್ತೆ ಇದರಲ್ಲಿ ನ್ಯಾಯ ಸಿಗುತ್ತಾ ಇಲ್ವಾ ಅಂತ ಹೇಗೆ ನೋಡೋದು? ಇದನ್ನೆಲ್ಲ ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಇದು ಒಂಥರ ಅಡ್ಮಿನಿಸ್ಟ್ರೇಟಿವ್ ಎಫಿಷಿಯನ್ಸಿ ಮತ್ತೆ ವ್ಯಕ್ತಿಗಳ ಹಕ್ಕುಗಳ ನಡುವೆ ಬ್ಯಾಲೆನ್ಸ್ ಮಾಡೋ ಥರ ಅಲ್ವಾ? ಸರಿ, ಶುರು ಮಾಡೋಣ.
ಖಂಡಿತ. ಇಲಾಖಾ ವಿಚಾರಣೆ ಅನ್ನೋದು ಆಡಳಿತಾತ್ಮಕ ಕಾನೂನಿನಲ್ಲಿ ಬಹಳ ಮುಖ್ಯವಾದ ಒಂದು ಭಾಗ. ಇದು ಸುಮ್ಮನೆ ತಪ್ಪು ಮಾಡಿದವರನ್ನ ಶಿಕ್ಷಿಸೋದು ಅಷ್ಟೇ ಅಲ್ಲ. ಇದೊಂದು ಹೇಗೆ ಅಂದ್ರೆ, ಒಂದು ಸಿಸ್ಟಮ್ ಒಳಗೆ ಶಿಸ್ತು ಕಾಪಾಡಬೇಕು, ಆದ್ರೆ ಅದೇ ಸಮಯದಲ್ಲಿ ವ್ಯಕ್ತಿಗಳಿಗೆ ಅನ್ಯಾಯನೂ ಆಗ್ಬಾರ್ದು. ಆ ನೈಸರ್ಗಿಕ ನ್ಯಾಯದ ತತ್ವಗಳನ್ನ ಪಾಲಿಸ್ಕೊಂಡು ಸತ್ಯ ಏನು ಅಂತ ಕಂಡ್ಹಿಡಿಯೋ ಒಂದು ಪ್ರಯತ್ನ ಇದು.
ಸರಿ, ಹಾಗಾದರೆ ಮೊಟ್ಟ ಮೊದಲಿಗೆ ಈ ಮೂಲಗಳ ಆಧಾರದ ಮೇಲೆ ಇಲಾಖಾ ವಿಚಾರಣೆ ಅಂದ್ರೆ ಏನು ಅಂತ ಹೇಗೆ ಹೇಳ್ಬೋದು? ಇದರ ಸ್ವರೂಪ ಏನು?
ಮೂಲಗಳು ಇದನ್ನ ಅರೆ ನ್ಯಾಯಿಕ ಅಂದ್ರೆ ಕ್ವಾಸಿ ಜುಡಿಷಿಯಲ್ ಪ್ರಕ್ರಿಯೆ ಅಂತ ಹೇಳ್ತವೆ. ಅಂದ್ರೆ ಏನಪ್ಪಾ ಅಂದ್ರೆ, ಇದು ಪೂರ್ತಿ ಕೋರ್ಟ್ ವಿಚಾರಣೆ ತರ ಅಲ್ಲ, ಆದ್ರೆ ಬರೀ ಅಡ್ಮಿನಿಸ್ಟ್ರೇಟಿವ್ ನಿರ್ಧಾರನೂ ಅಲ್ಲ. ಇದರಲ್ಲಿ ಕೋರ್ಟಿನ ಕೆಲವು ಲಕ್ಷಣಗಳಿರುತ್ತೆ. ಅಂದ್ರೆ ಒಂದು ಪ್ರೊಸೀಜರ್ ಫಾಲೋ ಮಾಡಬೇಕು, ಸಾಕ್ಷ್ಯಗಳನ್ನ ನೋಡ್ಬೇಕು, ಮತ್ತೆ ಮುಖ್ಯವಾಗಿ ತೀರ್ಮಾನಕ್ಕೆ ಒಂದು ಕಾರಣ ಇರಬೇಕು. ಸರ್ಕಾರಿ ನೌಕರರ ಮೇಲೆ ಏನಾದ್ರೂ ಆರೋಪ ಬಂದ್ರೆ, ದುರ್ನಡತೆ ಅಥವಾ ಕರ್ತವ್ಯ ಲೋಪ ಅಂತ, ಅದು ನಿಜಾನಾ ಅಲ್ವಾ ಅಂತ ನೋಡಕ್ಕೆ ಈ ವಿಚಾರಣೆ ಮಾಡ್ತಾರೆ. ಕೆಲವು ಕೋರ್ಟ್ ತೀರ್ಪುಗಳು ಹೇಳೋ ಹಾಗೆ ಇದರ ಮುಖ್ಯ ಉದ್ದೇಶ ಶಿಕ್ಷೆ ಕೊಡೋದಕ್ಕಿಂತ ಹೆಚ್ಚಾಗಿ ಆರೋಪದಲ್ಲಿ ಸತ್ಯ ಇದೆಯಾ ಅಂತ ನಿಷ್ಪಕ್ಷಪಾತವಾಗಿ ನೋಡೋದು. ಶಿಸ್ತು ಕ್ರಮ ತಗೊಳ್ಳೋಕೆ ಸರಿಯಾದ ಕಾರಣ ಇದೆಯಾ ಇಲ್ವಾ ಅಂತ ನಿರ್ಧಾರ ಮಾಡೋದು ಅಷ್ಟೇ. ಅಂದ್ರೆ ಸುಮ್ಸುಮ್ನೆ ಆರೋಪ ಮಾಡಿ ಕ್ರಮ ತಗೊಳ್ಳೋ ಹಾಗಿಲ್ಲ.
ಓಹೋ, ಹಾಗಾದರೆ ಇದು ಸುಮ್ಮನೆ ಕಂಪ್ಲೇಂಟ್ ಬಂತು, ನೋಟಿಸ್ ಕೊಟ್ವಿ, ಮುಗೀತು ಅನ್ನೋಷ್ಟು ಸಿಂಪಲ್ ಅಲ್ಲ. ಇದರ ಹಿಂದೆ ಒಂದು ಪಕ್ಕಾ ವಿಧಾನ ಇದೆ. ಈ ಮೂಲಗಳಲ್ಲಿ ಪದೇ ಪದೇ ನೈಸರ್ಗಿಕ ನ್ಯಾಯ, ನ್ಯಾಚುರಲ್ ಜಸ್ಟಿಸ್ ಅಂತ ಬರುತ್ತೆ. ಅದಕ್ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ ಇಲಾಖಾ ವಿಚಾರಣೆಯಲ್ಲಿ?
ಹೌದು, ಆಕ್ಚುಲಿ ಅದೇ ಇಂಟ್ರೆಸ್ಟಿಂಗ್ ವಿಷಯ. ಈ ನೈಸರ್ಗಿಕ ನ್ಯಾಯದ ತತ್ವಗಳೇ ಇಲಾಖಾ ವಿಚಾರಣೆಯ ಅಡಿಪಾಯ, ಅದರ ಆತ್ಮ ಇದ್ದ ಹಾಗೆ. ಅದನ್ನ ಪಾಲಿಸ್ಲಿಲ್ಲ ಅಂದ್ರೆ ಇಡೀ ವಿಚಾರಣೆ ವೇಸ್ಟ್ ಆಗ್ಬಹುದು, ಕಾನೂನು ಬಾಹಿರ ಅಂತಾನೂ ಆಗ್ಬಹುದು. ಮುಖ್ಯವಾಗಿ ಎರಡು ತತ್ವಗಳ ಬಗ್ಗೆ ಇಲ್ಲಿ ಒತ್ತು ಕೊಡಲಾಗಿದೆ. ಒಂದು, ಯಾರೂ ತಮ್ಮದೇ ಕೇಸಲ್ಲಿ ಜಡ್ಜ್ ಆಗ್ಬಾರ್ದು. ಅಂದ್ರೆ ವಿಚಾರಣೆ ಮಾಡೋ ಅಧಿಕಾರಿ ನಿಷ್ಪಕ್ಷಪಾತವಾಗಿರ್ಬೇಕು. ಅವರಿಗೆ ಆ ಕೇಸಲ್ಲಿ ಪರ್ಸನಲ್ ಇಂಟ್ರೆಸ್ಟ್ ಇರಬಾರ್ದು. ಇನ್ನೊಂದು, ಬಹುಶಃ ಇದಕ್ಕಿಂತ ಮುಖ್ಯವಾದದ್ದು, ಇನ್ನೊಂದು ಕಡೆಯ ವಾದವನ್ನ ಕೇಳ್ಬೇಕು. ಆಡಿ ಅಲ್ಟರಂ ಪಾರ್ಟಮ್ ಅಂತಾರಲ್ಲ ಅದು. ಅಂದ್ರೆ ಯಾರ್ ಮೇಲೆ ಆರೋಪ ಇದೆಯೋ ಅವರಿಗೆ ತಮ್ಮ ಮೇಲೆ ಏನ್ ಆರೋಪ ಅಂತ ಮೊದ್ಲು ಕ್ಲಿಯರ್ ಆಗಿ ತಿಳಿಸ್ಬೇಕು. ಆಮೇಲೆ ಅದಕ್ಕೆ ಉತ್ತರ ಕೊಡೋಕೆ, ತಮ್ಮನ್ನ ತಾವು ಡಿಫೆಂಡ್ ಮಾಡ್ಕೊಡೋಕೆ, ತಮ್ಮ ಪರವಾಗಿ ಸಾಕ್ಷಿ ಕೊಡೋಕೆ, ಅಷ್ಟೇ ಅಲ್ಲ, ಇಲಾಖೆಯ ಸಾಕ್ಷಿಗಳನ್ನ ಪ್ರಶ್ನೆ ಮಾಡೋಕೆ, ಅಂದ್ರೆ ಕ್ರಾಸ್ ಎಕ್ಸಾಮಿನ್ ಮಾಡೋಕೆ ಪೂರ್ತಿ ಅವಕಾಶ ಕೊಡ್ಲೇಬೇಕು. ಇದು ನ್ಯಾಯಯುತ ವಿಚಾರಣೆಗೆ ಬೇಕೇ ಬೇಕು.
ಅಂದ್ರೆ ಆರೋಪಿ ಸುಮ್ನೆ ಕೂತ್ಕೊಳ್ಳೋ ಹಾಗಿಲ್ಲ, ಅವರು ಆಕ್ಟಿವ್ ಆಗಿ ಭಾಗವಹಿಸ್ಬೋದು.
ಒಂದು ವೇಳೆ ಈ ಅವಕಾಶ ಕೊಡ್ಲಿಲ್ಲ ಅಂದ್ರೆ ಏನಾಗುತ್ತೆ? ಖಂಡಿತ. ತಮ್ಮನ್ನು ಸಮರ್ಥಿಸಿಕೊಳ್ಳೋಕೆ ಅವಕಾಶ ಕೊಡ್ಲಿಲ್ಲ ಅಂದ್ರೆ ಅದು ನೈಸರ್ಗಿಕ ನ್ಯಾಯದ ಸೀರಿಯಸ್ ಉಲ್ಲಂಘನೆ ಆಗುತ್ತೆ. HC Goyal ಕೇಸಲ್ಲೆಲ್ಲ ಸುಪ್ರೀಂ ಕೋರ್ಟ್ ಹೇಳಿದೆ, ಈ ಥರ ಉಲ್ಲಂಘನೆ ಆದ್ರೆ ಇಡೀ ವಿಚಾರಣೆಯ ದೋಷಪೂರಿತ ಆಗುತ್ತೆ. ಆಮೇಲೆ ಅದರ ಬೇಸಿಸ್ ಮೇಲೆ ತಗೊಂಡ ಯಾವುದೇ ಶಿಸ್ತು ಕ್ರಮವನ್ನ ಕೋರ್ಟ್ ಕ್ಯಾನ್ಸಲ್ ಮಾಡ್ಬೋದು. ಅದಕ್ಕೆ ಈ ತತ್ವಗಳನ್ನ ಪಾಲಿಸೋದು ತುಂಬಾನೇ ಮುಖ್ಯ.
ಸರಿ, ನೈಸರ್ಗಿಕ ನ್ಯಾಯದ ಮಹತ್ವ ಗೊತ್ತಾಯ್ತು. ಹಾಗಾದ್ರೆ ಈ ಇಲಾಖಾ ವಿಚಾರಣೆ ಪ್ರಾಸೆಸ್ ಅದು ಹೇಗೆ ನಡೆಯುತ್ತೆ? ಅದರಲ್ಲಿರೋ ಮುಖ್ಯವಾದ ಸ್ಟೆಪ್ಸ್ ಏನು?
ಮೊದಲು Service Rules ಪ್ರಕಾರ, ಅಂದ್ರೆ ಸಾಮಾನ್ಯವಾಗಿ KCSCCA ನಿಯಮ 11 ಪ್ರಕಾರ ವಿಚಾರಣೆ ಶುರು ಮಾಡೋ ಮೊದಲು ಆರೋಪ ಹೊತ್ತ ನೌಕರನಿಗೆ ದೋಷಾರೋಪಣಾ ಪಟ್ಟಿ ಅಂದ್ರೆ ಚಾರ್ಜ್ ಶೀಟ್ ಕೊಡ್ತಾರೆ. ಅದು ತುಂಬಾನೇ ಸ್ಪಷ್ಟವಾಗಿರ್ಬೇಕು. ಏನೇನ್ ಆರೋಪ, ಅದಕ್ಕೆ ಆಧಾರ ಏನು ಅನ್ನೋದನ್ನ ಕರೆಕ್ಟಾಗಿ ಹೇಳಿರ್ಬೇಕು. ಸುಮ್ನೆ ಜನರಲ್ ಆಗಿ ಹೇಳಿದ್ರೆ ಸಾಕಾಗಲ್ಲ.
ಚಾರ್ಜ್ ಶೀಟ್ ಕೊಟ್ಟ ಮೇಲೆ
ನೌಕರ ಅದಕ್ಕೆ ಲಿಖಿತವಾಗಿ ಉತ್ತರ ಕೊಡೋಕೆ ಅವಕಾಶ ಇರುತ್ತೆ. ಆ ಉತ್ತರ ನೋಡಿದ್ಮೇಲೆ ಡಿಸಿಪ್ಲಿನರಿ ಅಥಾರಿಟಿಗೆ ಸಮಾಧಾನ ಆಗ್ಲಿಲ್ಲ ಅಂದ್ರೆ ವಿಚಾರಣೆ ಮುಂದುವರಿಸೋಕೆ ಡಿಸೈಡ್ ಮಾಡಿ ಒಬ್ಬ ವಿಚಾರಣಾಧಿಕಾರಿಯನ್ನ, ಇಂಕ್ವೈರಿ ಆಫೀಸರನ್ನ ನೇಮಕ ಮಾಡ್ತಾರೆ. ಈ ಆಫೀಸರ್ ನಿಷ್ಪಕ್ಷಪಾತವಾಗಿರ್ಬೇಕು ಮತ್ತೆ ರೂಲ್ಸ್ ಪ್ರಕಾರ ವಿಚಾರಣೆ ನಡೆಸ್ಬೇಕು.
ಇಲ್ಲಿ ಆಂತರಿಕ ವಿಚಾರಣೆ ಅಥವಾ ಡೊಮೆಸ್ಟಿಕ್ ಎನ್ಕ್ವೈರಿ ಅಂತನೂ ಕೆಲವೊಮ್ಮೆ ಕೇಳಿಬರುತ್ತೆ. ಇದು ಬೇರೆನಾ?
ಸಾಮಾನ್ಯವಾಗಿ ಡೊಮೆಸ್ಟಿಕ್ ಎನ್ಕ್ವೈರಿ ಅನ್ನೋ ಪದ ಜಾಸ್ತಿ ಪ್ರೈವೇಟ್ ಕಂಪನಿಗಳಲ್ಲಿ, ಫ್ಯಾಕ್ಟರಿಗಳಲ್ಲಿ ನಡೆಯೋ ಇಂಟರ್ನಲ್ ಎನ್ಕ್ವೈರಿಗೆ ಬಳಸ್ತಾರೆ. ಆದ್ರೆ ಕೆಲವೊಮ್ಮೆ ಗವರ್ಮೆಂಟ್ ಡಿಪಾರ್ಟ್ಮೆಂಟ್ ವಿಚಾರಣೆಗೂ ಬಳಸೋ ಸಾಧ್ಯತೆ ಇದೆ. ಬೇಸಿಕ್ಲಿ ಸರ್ಕಾರಿ ನೌಕರರ ವಿಷಯದಲ್ಲಿ ನಾವು ಇಲಾಖಾ ವಿಚಾರಣೆ ಅಂತ ಕರೆಯೋದೇ ಹೆಚ್ಚು ರೂಢಿ. ತತ್ವಗಳೆಲ್ಲ ಹೆಚ್ಚು ಕಡಿಮೆ ಒಂದೇ ಇರುತ್ತೆ. ನೈಸರ್ಗಿಕ ನ್ಯಾಯ, ನಿಷ್ಪಕ್ಷಪಾತತೆ, ಸಾಕ್ಷ್ಯಗಳ ಪರಿಶೀಲನೆ, ಹೀಗೆ. ಕೆಲವು ಕಡೆ ರಿಟೈರ್ ಆದ್ಮೇಲೂ ವಿಚಾರಣೆ ಮಾಡೋ ಬಗ್ಗೆ ಹೇಳಿದ್ದಾರೆ. KSR rule 46 ಅನ್ಸತ್ತೆ. ಅಂದ್ರೆ ಸರ್ವಿಸ್ನಲ್ಲಿದ್ದಾಗ ಮಾಡಿದ ಯಾವುದೋ ದೊಡ್ಡ ತಪ್ಪಿಂದ ಪೆನ್ಷನ್ ಮೇಲೆ ಪರಿಣಾಮ ಬೀಳುತ್ತೆ ಅಂದ್ರೆ ಆಗ ರಿಟೈರ್ ಆದ್ಮೇಲೂ ವಿಚಾರಣೆ ಮಾಡಬಹುದು.
ಆರೋಪಿ ನೌಕರ ತಮ್ಮ ಕೇಸ್ ತಾವೇ ವಾದಿಸ್ಬೇಕಾ?
ಅಥವಾ ಯಾರಾದರೂ ಹೆಲ್ಪ್ ತಗೋಬೋದಾ?
ಖಂಡಿತ ಹೆಲ್ಪ್ ತಗೋಬೋದು. ಕೆಸಿಎಸ್ ರೂಲ್ಸ್ನಲ್ಲೇ ಅವಕಾಶ ಇದೆ. ನಿಯಮ 11(8) ಅನ್ಸುತ್ತೆ. ಆರೋಪ ಹೊತ್ತ ಸರ್ಕಾರಿ ನೌಕರರು ತಮ್ಮ ಕೇಸ್ ಮಂಡ್ಸೋಕೆ, ತಮ್ಮ ಪರವಾಗಿ ವಾದ ಮಾಡೋಕೆ ಇನ್ನೊಬ್ಬ ಸರ್ಕಾರಿ ನೌಕರರ ಸಹಾಯ ಪಡಿಬೋದು. ಕೆಲವೊಮ್ಮೆ ರಿಟೈರ್ಡ್ ನೌಕರರ ಸಹಾಯನೂ ಪಡಿಬೋದು. ಇವರನ್ನ ರಕ್ಷಣಾ ಸಹಾಯಕ ಅಥವಾ ಡಿಫೆನ್ಸ್ ಅಸಿಸ್ಟೆಂಟ್ ಅಂತ ಕರೀತಾರೆ. ಇದ್ರ ಬಗ್ಗೆ ಕೇಸಂಥನಂ ಕೇಸ್ ತರ ಕೆಲವು ತೀರ್ಪುಗಳೂ ಇವೆ.
ವಕೀಲರ ಸಹಾಯ ಪಡಿಬೋದಾ?
ಸಾಮಾನ್ಯವಾಗಿ ಇಲಾಖಾ ವಿಚಾರಣೆಯಲ್ಲಿ ವಕೀಲರನ್ನ ನೇಮಿಸ್ಕೊಳ್ಳೋಕೆ ನೇರವಾದ ಹಕ್ಕಿರೋದಿಲ್ಲ. ಇದು ಕ್ರಿಮಿನಲ್ ಕೇಸ್ ಅಲ್ವಲ್ಲ. ಆದ್ರೆ ಕೆಲವು ಸ್ಪೆಷಲ್ ಸಂದರ್ಭಗಳಲ್ಲಿ, ಅಂದ್ರೆ ಕೇಸ್ ತುಂಬಾನೇ ಕಾಂಪ್ಲೆಕ್ಸ್ ಆಗಿದ್ರೆ ಅಥವಾ ಡಿಪಾರ್ಟ್ಮೆಂಟ್ ಪರವಾಗಿ ಲಾಯರ್ ವಾದ ಮಾಡ್ತಿದ್ರೆ, ಆಗ ಡಿಸಿಪ್ಲಿನರಿ ಅಥಾರಿಟಿ ಯೋಚನೆ ಮಾಡಿ ಆರೋಪಿತ ನೌಕರರಿಗೂ ವಕೀಲರ ಸಹಾಯ ಪಡೆಯೋಕೆ ಪರ್ಮಿಷನ್ ಕೊಡ್ಬೋದು. ಆದ್ರೆ ಇದು ರೂಲ್ ಅಲ್ಲ, ಎಕ್ಸೆಪ್ಷನ್ ಅಷ್ಟೇ.
ಈಗ ಸಾಕ್ಷಿಗಳ ವಿಷಯಕ್ಕೆ ಬರೋಣ. ಕ್ರಿಮಿನಲ್ ಕೇಸಲ್ಲಿ ಸಂದೇಹಾತೀತವಾಗಿ ಸಾಬೀತುಪಡಿಸಬೇಕು ಅಂತಾರಲ್ಲ, ಅದೇ ತರಹ ಇಲ್ಲೂ ಅನ್ವಯಿಸುತ್ತಾ?
ಇಲ್ಲ ಇಲ್ಲ, ಇಲ್ಲಿ ಒಂದು ಬಹಳ ಮುಖ್ಯವಾದ ವ್ಯತ್ಯಾಸ ಇದೆ. ಇದು ಇಲಾಖಾ ವಿಚಾರಣೆಯ ಒಂದು ಮುಖ್ಯ ಲಕ್ಷಣನೂ ಹೌದು. ಮೂಲಗಳಲ್ಲೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಲಾಖಾ ವಿಚಾರಣೆಯಲ್ಲಿ ಸಂಭವನೀಯತೆಗಳ ಪ್ರಾಬಲ್ಯ, ಅಂದ್ರೆ ಪ್ರಿಪಾಂಡರೆನ್ಸ್ ಆಫ್ ಪ್ರಾಬಬಿಲಿಟಿ ಅನ್ನೋ ತತ್ವವನ್ನ ಫಾಲೋ ಮಾಡ್ತಾರೆ. ಅಂದ್ರೆ ಸಿಕ್ಕಿರೋ ಸಾಕ್ಷ್ಯಗಳನ್ನೆಲ್ಲ ಒಟ್ಟಾಗಿ ನೋಡ್ದಾಗ ಆರೋಪ ನಿಜ ಇರಬೋದು ಅನ್ನೋದು ಅದು ನಿಜ ಅಲ್ಲ ಅನ್ನೋದಕ್ಕಿಂತ ಹೆಚ್ಚು ಸಂಭವನೀಯ, ಮೋರ್ ಪ್ರಾಬಬಲ್ then not ಅಂತ ವಿಚಾರಣಾಧಿಕಾರಿಗೆ ಅನ್ಸಿದ್ರೆ ಸಾಕು.
ಅಂದ್ರೆ ಕ್ರಿಮಿನಲ್ ಕೋರ್ಟಲ್ಲಿ ಇರೋ ಅಷ್ಟು ಕಠಿಣವಾದ ಸಾಕ್ಷ್ಯದ ಭಾರ ಇಲ್ಲಿ ಇರೋದಿಲ್ಲ ಅಲ್ವಾ?
ಹೌದು, ಕ್ರಿಮಿನಲ್ ಕೇಸಲ್ಲಿ ವ್ಯಕ್ತಿಯ ಸ್ವಾತಂತ್ರ್ಯವೇ ಪ್ರಶ್ನೆ ಆಗಿರೋದ್ರಿಂದ ಅಲ್ಲಿ ತುಂಬಾ ಹೈ ಸ್ಟ್ಯಾಂಡರ್ಡ್ ಪ್ರೂಫ್ ಬೇಕು. ಒಂದು ಸಣ್ಣ ಡೌಟ್ ಇದ್ರೂ ಅದರ ಬೆನಿಫಿಟ್ ಆರೋಪಿಗೆ ಹೋಗುತ್ತೆ. ಆದ್ರೆ ಇಲಾಖಾ ವಿಚಾರಣೆಯ ಉದ್ದೇಶ ಆಡಳಿತದಲ್ಲಿ ಶಿಸ್ತು, ದಕ್ಷತೆ ಕಾಪಾಡೋದು. ಹಾಗಾಗಿ ಇಲ್ಲಿ ಸಂಭವನೀಯತೆಗಳ ಪ್ರಾಬಲ್ಯ ಸಾಕು ಅಂತ ಪರಿಗಣಿಸ್ತಾರೆ. ಕೆಸಿಎಸ್ ಸಿಸಿಎ ರೂಲ್ಸ್ನಲ್ಲಿ ನಿಯಮ 11ರ ಉಪನಿಯಮಗಳು ಸಾಕ್ಷ್ಯ ಹೇಗೆ ರೆಕಾರ್ಡ್ ಮಾಡಬೇಕು, ಸಾಕ್ಷ್ಯಗಳನ್ನ ಹೇಗೆ ವಿಚಾರಿಸಬೇಕು, ಕ್ರಾಸ್ ಎಕ್ಸಾಮಿನ್ ಹೇಗೆ ಮಾಡಬೇಕು ಅನ್ನೋ ಪ್ರೊಸೀಜರ್ಗಳನ್ನೆಲ್ಲ ಹೇಳುತ್ತೆ.
ಹೌದು, ಇದು ನಿಜಕ್ಕೂ ಗಮನಿಸಬೇಕಾದ ವ್ಯತ್ಯಾಸ. ಇದರ ಬಗ್ಗೆ ಕೊನೆಗೆ ಯೋಚಿಸೋಣ. ಈಗ ಮೂಲಗಳಲ್ಲಿ ಡೆ ನೋವೋ ವಿಚಾರಣೆ ಅಥವಾ ಹೊಸದಾಗಿ ವಿಚಾರಣೆ ಅಂತ ಒಂದು ಸ್ಪೆಷಲ್ ಸಂದರ್ಭದ ಬಗ್ಗೆ ಹೇಳಿದ್ದಾರೆ. ಅಂದ್ರೇನದು? ಯಾವಾಗ ಅದನ್ನು ಮಾಡ್ತಾರೆ?
ಇದು ಕೂಡ ಒಂದು ಮುಖ್ಯವಾದ ಕಾನ್ಸೆಪ್ಟ್. ಡೆನೋವೋ ಅಂದ್ರೆ ಲ್ಯಾಟಿನ್ನಲ್ಲಿ ಹೊಸದಾಗಿ ಅಥವಾ ಮೊದಲಿಂದ ಅಂತ ಅರ್ಥ. ಒಂದು ವೇಳೆ ಮೊದಲು ನಡೆದ ಇಲಾಖಾ ವಿಚಾರಣೆಯಲ್ಲಿ ತುಂಬಾನೇ ಸೀರಿಯಸ್ ಆದ ಪ್ರೊಸೀಜರಲ್ ತಪ್ಪುಗಳು ಆಗಿದ್ರೆ ಅಥವಾ ನೈಸರ್ಗಿಕ ನ್ಯಾಯದ ತತ್ವಗಳನ್ನ ಪೂರ್ತಿಯಾಗಿ ಗಾಳಿಗೆ ತೂರಲಾಗಿದೆ ಅಂತ ಗೊತ್ತಾದ್ರೆ, ಆಗ ಶಿಸ್ತು ಪ್ರಾಧಿಕಾರ ಅಥವಾ ಮೇಲ್ಮನವಿ ಪ್ರಾಧಿಕಾರ ಅಥವಾ ಕೋರ್ಟ್ ಆ ಹಳೆ ತಪ್ಪುಗಳಿಂದ ಕೂಡಿದ ವಿಚಾರಣೆಯನ್ನ ಪಕ್ಕಕ್ಕಿಟ್ಟು ಪೂರ್ತಿಯಾಗಿ ಹೊಸದಾಗಿ ಮೊದಲಿಂದ ವಿಚಾರಣೆ ಮಾಡಿ ಅಂತ ಆರ್ಡರ್ ಮಾಡ್ಬೋದು. ಇದನ್ನೇ ಡೆನೋವೋ ವಿಚಾರಣೆ ಅಂತ ಹೇಳೋದು.
ಓ, ಅಂದ್ರೆ ಹಳೆ ವಿಚಾರಣೆಯಲ್ಲಿ ಆದ ತಪ್ಪನ್ನ ಸರಿ ಮಾಡೋಕೆ ಇನ್ನೊಂದು ಚಾನ್ಸ್ ಇದ್ದ ಹಾಗೆ.
ಹೌದು, ಆದ್ರೆ ಇದನ್ನ ಸುಮ್ ಸುಮ್ನೆ ಮಾಡೋ ಹಾಗಿಲ್ಲ. ಸಣ್ಣ ಪುಟ್ಟ ಟೆಕ್ನಿಕಲ್ ತಪ್ಪುಗಳಿಗೆಲ್ಲ ಡೆ ನೋವೋ ಎಂಕ್ವೈರಿ ಆರ್ಡರ್ ಮಾಡಲ್ಲ. ಮೂಲ ವಿಚಾರಣೆಯೇ ಬೇಸಿಕಲಿ ದೋಷಪೂರಿತವಾಗಿದ್ದು, ಆರೋಪಿತ ವ್ಯಕ್ತಿಗೆ ನ್ಯಾಯಯುತವಾಗಿ ಡಿಫೆಂಡ್ ಮಾಡ್ಕೊಳ್ಳೋಕೆ ಅವಕಾಶವೇ ಸಿಕ್ಕಿಲ್ಲ ಅನ್ನೋ ಅಷ್ಟು ಗಂಭೀರ ಪರಿಸ್ಥಿತಿ ಇದ್ರೆ ಮಾತ್ರ ಇದನ್ನ ಮಾಡ್ತಾರೆ. State of UP versus Mohammed Nuh ತರದ ಕೆಲವು ಹಳೆ ಕೇಸ್ಗಳು ಇದ್ರ ಬಗ್ಗೆ ಹೇಳ್ತವೆ.
ಈ ಇಡೀ ಪ್ರಾಸೆಸ್ನಲ್ಲಿ ಕೆಸಿಸಿಎ ನಿಯಮಗಳು 1957, ಅದರಲ್ಲೂ ನಿಯಮ 11 ಮತ್ತೆ 12, ಆಮೇಲೆ ಬೇರೆ ಬೇರೆ ಕೋರ್ಟ್ ತೀರ್ಪುಗಳು, ಇವುಗಳ ಪಾತ್ರ ಬಹಳ ಮುಖ್ಯ ಅನ್ಸುತ್ತೆ. ಮೂಲಗಳಲ್ಲಂತೂ ಇದರ ಬಗ್ಗೆ ತುಂಬಾನೇ ಹೇಳಿದ್ದಾರೆ.
ಹೌದು, ಖಂಡಿತವಾಗಿಯೂ. ಇಲಾಖಾ ವಿಚಾರಣೆ ಅನ್ನೋದು ಮನಸ್ಸಿಗೆ ಬಂದ್ಹಾಗೆ ಮಾಡೋದಲ್ಲ. ಇದು ಪೂರ್ತಿ ರೂಲ್ಸ್ ಮೇಲೆ ನಡೆಯೋದು. ಕರ್ನಾಟಕ ನಾಗರಿಕ ಸೇವಾ ವರ್ಗೀಕರಣ, ನಿಯಂತ್ರಣ ಮತ್ತು ಮೇಲ್ಮನವಿ ನಿಯಮಗಳು 1957 ಇದೆಯಲ್ಲ, ಅದೇ ಇಡೀ ಪ್ರಕ್ರಿಯೆಗೆ ಒಂದು ಕಾನೂನಿನ ಚೌಕಟ್ಟು ಕೊಡುತ್ತೆ. ಅದ್ರಲ್ಲೂ ರೂಲ್ 11 ಪೂರ್ತಿ ವಿಚಾರಣೆಯ ಪ್ರೊಸೀಜರ್ ಹೇಳುತ್ತೆ, ಚಾರ್ಜ್ ಶೀಟ್ನಿಂದ ಹಿಡಿದು ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಡೋ ತನಕ ಸ್ಟೆಪ್ ಬೈ ಸ್ಟೆಪ್. ರೂಲ್ 12 ಶಿಸ್ತು ಕ್ರಮದ ವಿರುದ್ಧ ಅಪೀಲ್ ಮಾಡೋದು ಹೇಗೆ ಅಂತ ಹೇಳುತ್ತೆ. ಇನ್ನು ಕೋರ್ಟ್ ತೀರ್ಪುಗಳ ವಿಷಯಕ್ಕೆ ಬಂದ್ರೆ ಅವುಗಳ ಪಾತ್ರ ತುಂಬಾನೇ ದೊಡ್ಡದು. ಈ ರೂಲ್ಸನ್ನ ಕಾಲಕಾಲಕ್ಕೆ ಹೇಗೆ ಅರ್ಥ ಮಾಡ್ಕೋಬೇಕು, ನೈಸರ್ಗಿಕ ನ್ಯಾಯದ ತತ್ವಗಳನ್ನ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೇಗೆ ಅಪ್ಲೈ ಮಾಡ್ಬೇಕು, ಯಾವ ತಪ್ಪುಗಳು ಸೀರಿಯಸ್, ಯಾವುದು ಸಣ್ಣದು, ಈ ತರದ ಎಷ್ಟೋ ಪ್ರಶ್ನೆಗಳಿಗೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳು ತಮ್ಮ ತೀರ್ಪುಗಳ ಮೂಲಕ ಕ್ಲಾರಿಟಿ ಕೊಡ್ತಾ ಇರ್ತವೆ, ಗೈಡ್ ಮಾಡ್ತಾ ಇರ್ತವೆ. ಮೂಲಗಳಲ್ಲಿ ಅಮ್ರಿಕ್ ಸಿಂಗ್, ಶ್ರೀಕೃಷ್ಣ ಪಾಂಡೆ, ವಾಮನ ನಾಯಕ್ ಹೀಗೆ ಹಲವು ಕೇಸ್ಗಳನ್ನ ಹೇಳಿದ್ದಾರೆ. ಇವೆಲ್ಲ ಸೇರಿ ಈ ರೂಲ್ಸ್ ಸುಮ್ನೆ ಪುಸ್ತಕದಲ್ಲಿರೋ ಅಕ್ಷರಗಳಾಗದೆ ನಿಜ ಜೀವನದಲ್ಲಿ ನ್ಯಾಯವಾಗಿ, ಎಫೆಕ್ಟಿವ್ ಆಗಿ ಜಾರಿಯಾಗೋ ಹಾಗೆ ನೋಡ್ಕೊಳ್ಳುತ್ತೆ. ಇವು ಆಡಳಿತದ ಪವರ್ ಮತ್ತೆ ನೌಕರರ ಹಕ್ಕುಗಳ ನಡುವೆ ಒಂದು ಬ್ಯಾಲೆನ್ಸ್ ಕಾಪಾಡೋಕೆ ಸಹಾಯ ಮಾಡ್ತವೆ.
ಹಾಗಾದ್ರೆ ಇವತ್ತಿನ ಈ ಚರ್ಚೆಯಿಂದ ನಮಗೆ ಗೊತ್ತಾಗಿದ್ದೇನು ಅಂದ್ರೆ, ಇಲಾಖಾ ವಿಚಾರಣೆ ಸುಮ್ಮನೆ ಒಬ್ಬ ನೌಕರನ ತಪ್ಪು ಕಂಡು ಹಿಡಿದು ಶಿಕ್ಷೆ ಕೊಡೋದು ಅಷ್ಟೇ ಅಲ್ಲ, ಬದಲಿಗೆ ಅದೊಂದು ಕಾನೂನಿನ ನಿಯಮಗಳು, ನಿರ್ದಿಷ್ಟ ಪ್ರೊಸೀಜರ್ಗಳು ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ನೈಸರ್ಗಿಕ ನ್ಯಾಯದಂತಹ ಬೇಸಿಕ್ ತತ್ವಗಳ ಮೇಲೆ ನಿಂತಿರೋ ಒಂದು ವ್ಯವಸ್ಥಿತ ಅರೆ ನ್ಯಾಯಿಕ ಪ್ರಕ್ರಿಯೆ. ಇದರಲ್ಲಿ ಪಾರದರ್ಶಕತೆ, ನಿಷ್ಪಕ್ಷಪಾತತೆ ಮತ್ತೆ ಆರೋಪಿತ ವ್ಯಕ್ತಿಗೆ ತಮ್ಮನ್ನು ಸಮರ್ಥಿಸಿಕೊಳ್ಳೋಕೆ ಪೂರ್ತಿ ಹಾಗೂ ನ್ಯಾಯವಾದ ಅವಕಾಶ ಕೊಡೋದು ಅನಿವಾರ್ಯ, ಬಹಳ ಅಗತ್ಯ.
ಹೌದು, ನೀವು ಹೇಳದ್ದು 100ಕ್ಕೆ 100 ಸರಿ. ಈ ಪ್ರೊಸೀಜರ್ನಲ್ಲಿ ಆಗೋ ಸಣ್ಣ ತಪ್ಪುಗಳು ಕೂಡ ಕೆಲವೊಮ್ಮೆ ದೊಡ್ಡ ಪರಿಣಾಮ ಬೀರ್ಬೋದು, ಇಡೀ ಪ್ರಕ್ರಿಯೆಯನ್ನೇ ನಿರರ್ಥಕ ಮಾಡಬಹುದು. ಹಾಗಾಗಿ ಡಿಸಿಪ್ಲಿನರಿ ಅಥಾರಿಟಿಗಳು ಮತ್ತೆ ಎನ್ಕ್ವೈರಿ ಆಫೀಸರ್ಗಳು ಈ ರೂಲ್ಸ್ ಮತ್ತೆ ಕೋರ್ಟ್ ತೀರ್ಪುಗಳನ್ನ ತುಂಬಾನೇ ಎಚ್ಚರಿಕೆಯಿಂದ, ನಿಷ್ಠೆಯಿಂದ ಪಾಲಿಸೋದು ಮುಖ್ಯ ಆಗುತ್ತೆ.
ಇದು ಬರೀ ನೌಕರರ ಹಿತದೃಷ್ಟಿಯಿಂದ ಮಾತ್ರ ಅಲ್ಲ, ಆಡಳಿತದ ನಂಬಿಕೆ, ದಕ್ಷತೆ ದೃಷ್ಟಿಯಿಂದಲೂ ಅಗತ್ಯ.
ಈ ವಿಷಯದ ಬಗ್ಗೆ ಇಷ್ಟೆಲ್ಲ ಮಾತಾಡಿದ್ಮೇಲೆ ಕೇಳುಗರು ಯೋಚನೆ ಮಾಡೋಕೆ ಇಲ್ಲಂದ ಪ್ರಶ್ನೆ. ನಾವು ಚರ್ಚೆ ಮಾಡಿದ್ವಲ್ಲ, ಇಲಾಖಾ ವಿಚಾರಣೆಯಲ್ಲಿ ಸಾಕ್ಷ್ಯದ ಮಟ್ಟ ಸಂಭವನೀಯತೆಗಳ ಪ್ರಾಬಲ್ಯ, ಪ್ರಿಪೊಂಡರೆನ್ಸ್ ಆಫ್ ಪ್ರಾಬಬಿಲಿಟಿ ಅಂತ ಇರುತ್ತೆ. ಇದು ಕ್ರಿಮಿನಲ್ ಕೇಸ್ನಲ್ಲಿರೋ ಸಂದೇಹಾತೀತ ಸಾಬೀತು, ಪ್ರೂಫ್ ಬಿಯಾಂಡ್ ರೀಸನಬಲ್ ಡೌಟ್, ಅಷ್ಟು ಕಠಿಣ ಅಲ್ಲ. ಈ ಸ್ವಲ್ಪ ಕಡಿಮೆ ಕಠಿಣವಾದ ಸಾಕ್ಷ್ಯದ ಮಟ್ಟ ಆರೋಪಿತ ನೌಕರರ ಹಕ್ಕುಗಳ ಮೇಲೆ ಮತ್ತೆ ನ್ಯಾಯದ ಕಲ್ಪನೆ ಮೇಲೆ ಹೇಗೆ ಪರಿಣಾಮ ಬೀರ್ಬೋದು? ಆಡಳಿತಾತ್ಮಕ ಶಿಸ್ತಿಗೆ ಇದು ಬೇಕೇ ಬೇಕಾ, ಅಥವಾ ಇದರಿಂದ ಅನ್ಯಾಯ ಆಗೋ ರಿಸ್ಕ್ ಜಾಸ್ತಿ ಇದೆಯಾ? ಇದರ ಪ್ಲಸ್ ಮೈನಸ್ ಪಾಯಿಂಟ್ಸ್ ಏನಿರ್ಬೋದು? ಯೋಚಿಸಿ ನೋಡಿ. ಮುಂದಿನ ಬಾರಿ ಇನ್ನೊಂದು ವಿಷಯದೊಂದಿಗೆ ನಮ್ಮ ಆಳವಾದ ಅವಲೋಕನದಲ್ಲಿ ಮತ್ತೆ ಭೇಟಿಯಾಗೋಣ.